ಅಸ್ಸಲಾಮು ಅಲೈಕುಮ್, welcome back to my channel HRfoodz. ಹೇಗಿದ್ದೀರೆಲ್ಲರೂ? ಇವತ್ತು ಚಿಕನ್ ವಿಂಗ್ಸ್ ಇದು ಕ್ರಿಸ್ಪಿ ಕಬಾಬ್ ಹೇಗೆ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ತುಂಬಾ ಈಸಿ ಆಗ್ತದೆ, ತುಂಬಾ ಟೇಸ್ಟ್ ಆಗ್ತದೆ. ಈ ವಿಂಗ್ಸಿದು ಕಬಾಬ್ ತಿಂದವರು ಇದರ ರುಚಿ ಮರಿಲಿಕ್ಕಿಲ್ಲ, ಅಷ್ಟು ಟೇಸ್ಟ್ ಆಗ್ತದೆ. ಹಾಗಾದರೆ ಇದು ಹೇಗೆ ಮಾಡೋದಂತ ನೋಡುವ ಬನ್ನಿ ಫ್ರೆಂಡ್ಸ್ ನನ್ನ ಕಿಚನಿಗೆ. ಇಲ್ಲಿ ನಾನು ಹಾಫ್ kg chicken wings ತಗೊಂಡಿದ್ದೇನೆ. ನಿಮಗೆ ಬೇಕಿದ್ದರೆ ವಿತ್ ಸ್ಕಿನ್ ಕೂಡ ತಗೊಳ್ಬೋದು. ನಾನಿಲ್ಲಿ ವಿದೌಟ್ ಸ್ಕಿನ್ ತಗೊಂಡಿದ್ದೇನೆ. ಚೆನ್ನಾಗಿ ವಾಶ್ ಎಲ್ಲ ಮಾಡಿದ್ದೇನೆ ನೋಡಿ. ಇದನ್ನಿನ್ನು ಎರಡು ತುಂಡು ಮಾಡಲಿಕ್ಕೆ ಹೋಗಬೇಡಿ, ಹೀಗೆ ಇಡೀ ಇರಲಿ. ಇನ್ನಿದಕ್ಕೆ ನಾವು ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ ಕಬಾಬ್ ಮಾಡಲಿಕ್ಕೆ. ಅದಕ್ಕೆ ನಾನಿಲ್ಲಿ 1 ಟೇಬಲ್ ಸ್ಪೂನ್ ಚಿಲ್ಲಿ ಫ್ಲೇಕ್ಸ್, 1 table spoon red chilli powder, ಇಲ್ಲಿ 4 ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್ ತಗೊಳ್ತಾ ಇದ್ದೇನೆ, ಜೋಳದ ಹಿಟ್ಟು. ಈಗ ಇದಿಲ್ಲ ಅಂದರೆ ಬೇಕಿದ್ರೆ ಮೈದಾ ಯೂಸ್ ಮಾಡ್ಬೋದು.
ಮಾಮ್, ಮಾಮ್,
ನಾನಿಲ್ಲಿ ಮೈದಾ ಯೂಸ್ ಮಾಡ್ತಾ ಇಲ್ಲ.
ಚಾಕ್ಲೇಟ್ ಹಿಡ್ಕಮ್ಮ.
ಓಕೆ, ಇನ್ನಿದಕ್ಕೆ ನಾನು 2 table spoon ginger garlic chilli ಪೇಸ್ಟನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಪಿಂಚಷ್ಟು ಕಲರ್ ಇಲ್ಲಿ ಫುಡ್ ಕಲರ್ ಆ್ಯಡ್ ಮಾಡ್ತಾ ಇದ್ದೇನೆ. ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ನೀವು ಅದನ್ನು ಸ್ಕಿಪ್ ಮಾಡ್ಕೊಳ್ಬೋದು. ಮತ್ತು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಸಾಲ್ಟನ್ನು ಆ್ಯಡ್ ಮಾಡುವ. ಒಂದು ಅರ್ಧ ಲೆಮನ್ ಜ್ಯೂಸನ್ನು ಕೂಡ ಇಲ್ಲಿ ಹಾಕ್ಕೊಳ್ಳುವ. ಲೆಮನ್ ಜ್ಯೂಸ್ ಇಲ್ಲಾಂದರೆ ವಿನೆಗರ್ ಕೂಡ 1 ಟೀ ಸ್ಪೂನಷ್ಟು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಓಕೆ, ಇದಕ್ಕೆ ಬೇಕಿರುವಷ್ಟು ನೀರನ್ನು ಹಾಕಿ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಳುವ. ಒಳ್ಳೆ ರೀತಿಯಲ್ಲಿ ಇದು ಮಿಕ್ಸ್ ಆಗಬೇಕು. ಮತ್ತು ದಪ್ಪದ ಮಾಡಬೇಡಿ, ಜಾಸ್ತಿ ಜಾಸ್ತಿ ದಪ್ಪ ಮಾಡಿದರೆ ಪಕೋಡ ಥರ ಆಗ್ತದೆ. ಹಾಗಾಗಿ ತುಂಬ ದಪ್ಪ ಮಾಡದೆ, ಹಾಗೆ ನೀರು ಕೂಡ ಮಾಡದೆ ಮೀಡಿಯಮ್ ಆಗಿ ನಾನು ಹೇಗೆ ಮಾಡಿದ್ದೇನೆ ಇದೇ ರೀತಿ ನೀವು ಕಲಸಿಕೊಳ್ಳಿ. ಕಬಾಬ್ ನಮ್ಮದು ತುಂಬ ಟೇಸ್ಟ್ ಆಗ್ತದೆ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ಲೈಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನನ್ನ ರೆಸಿಪಿದು ನೋಟಿಫಿಕೇಷನ್ ನಿಮಗೆ ಬರ್ತದೆ. ಇನ್ನಿದೆಲ್ಲ ಮಿಕ್ಸ್ ಆದ ನಂತರ ಒಂದು ಅರ್ಧ ಗಂಟೆ ಬಿಟ್ಟು ಇದನ್ನು ಫ್ರೈ ಮಾಡ್ಬೋದು. ನಾನಿಲ್ಲಿ ಫ್ರೈ ಮಾಡಲಿಕ್ಕೆ ಹಾಕ್ತಾ ಇದ್ದೇನೆ ಚಿಕನನ್ನು. ಒಳ್ಳೆ ರೀತಿ ಆಯಿಲ್ ಬಿಸಿ ಆದ ನಂತರ ಈ ಚಿಕನ್ ವಿಂಗ್ಸನ್ನು ಹಾಕಿ ಚೆನ್ನಾಗಿ ಕ್ರಿಸ್ಪಿ ಆಗುವ ತನಕ ಕೂಡ ಎರಡೂ ಸೈಡಲ್ಲಿ ಫ್ರೈ ಮಾಡಿಕೊಂಡು ತಗೊಳ್ಬೋದು. ಮತ್ತು ಇದನ್ನು ಹೈ ಫ್ಲೇಮಲ್ಲೇ ಮಾಡ್ಬೋದು, ಲೋ ಟು ಮೀಡಿಯಮ್ ಫ್ಲೇಮ್ ಬೇಕಂತಿಲ್ಲ, ಹೈ ಫ್ಲೇಮಲ್ಲೇ ಮಾಡ್ಬೋದು. ಬೇಗ ಇದು ಕುಕ್ ಆಗ್ತದೆ, ತುಂಬಾ ಟೇಸ್ಟ್ ಕೂಡ ಆಗ್ತದೆ. ಹಾಗಾಗಿ ಒಂದು 5 ನಿಮಿಷ ಸಾಕು. ಎರಡು ಸೈಡ್ ಕೂಡ ನಮಗೆ ಫ್ರೈ ಆಗಲಿಕ್ಕೆ ಒಂದು 5 ನಿಮಿಷ ಸಾಕಾಗ್ತದೆ. ಒಂದು ಸೈಡ್ ಚೆನ್ನಾಗಿ ಫ್ರೈ ಆದ ನಂತರ ನಾವು ಉಲ್ಟಾ ಹಾಕ್ಕೊಳ್ಬೇಕು. ಈಗ ನೋಡಿ, ಒಂದು ಸೈಡ್ ಚೆನ್ನಾಗಿ ಆಯಿತು, ಇದನ್ನಿನ್ನು ಉಲ್ಟಾ ಹಾಕ್ಕೊಳ್ಬೇಕು. ದೊಡ್ಡ ಕಡಾಯಿ ಏನಾದರೂ ಇದ್ದರೆ ಒಂದೇ ಸಲ ಕೂಡ ಹಾಕಿ ನಾವು ಫ್ರೈ ಮಾಡ್ಕೊಳ್ಬೋದು. ನಾನಿವತ್ತು ಸಣ್ಣ ಪಾತ್ರೆಯಲ್ಲಿ ಫ್ರೈ ಮಾಡ್ತಾ ಇದ್ದೇನೆ.
ಈಗ ಇದಾಯಿತು. ಇನ್ನು ಇದನ್ನು ತೆಗೆಯುವ. ಒಂದು ಸಲ ತೆಗೆದ ನಂತರ ಇನ್ನು ಉಳಿದ ಚಿಕನನ್ನು ಕೂಡ ಇದೇ ರೀತಿ ನಾವು ಆಯಿಲಿಗೆ ಹಾಕಿ ಎರಡು ಸೈಡ್ ಕೂಡ ಫ್ರೈ ಮಾಡಿ ತೆಗೆಯುವ. ನಾವು ಚಿಕನಿದು ಬೇರೆ ಪೀಸೆಲ್ಲ ಫ್ರೈ ಮಾಡಿ ತಿನ್ನೋದಕ್ಕಿಂತ ಈ ಚಿಕನ್ ವಿಂಗ್ಸ್ ಉಂಟಲ್ಲ, ಕೆಲವರು ಇಷ್ಟಪಡೋದಿಲ್ಲ. ಆದರೆ ಇಷ್ಟಪಡದಿರುವಂಥ ಈ ಪೀಸೇ ತುಂಬ ಟೇಸ್ಟ್ ಆಗ್ತದೆ ನಮಗೆ. ತುಂಬ ಒಳ್ಳೆ ಕ್ರಿಸ್ಪಿಯಾಗಿ ಬರ್ತದೆ, ಒಳ್ಳೆ ಟೇಸ್ಟ್ ಆಗ್ತದೆ. ಈಗ ಎರಡನೇ ಸಲದ್ದು ಕೂಡ ನಾನಿಲ್ಲಿ ಹಾಕಿ ತೆಗೆದಾಯಿತು. ಇನ್ನು ಇದೇ ಬಿಸಿ ಇರುವಾಗ ಆಯಿಲ್ ಇದಕ್ಕೆ ಸ್ವಲ್ಪ ಕರಿ ಲೀವ್ಸನ್ನು ಇಲ್ಲಿ ನಾನು ಆ್ಯಡ್ ಮಾಡ್ತಾ ಇದ್ದೇನೆ. ಇದನ್ನು ಸ್ವಲ್ಪ ನಾವು ಫ್ರೈ ಆದ ನಂತರ ತೆಗಿಬೋದು. ಆಮೇಲೆ ಇದಕ್ಕೆ ನಾನಿಲ್ಲಿ ಒಂದೆರಡು ಕಾಯಿಮೆಣಸು ಹಾಕಿದ್ದೇನೆ. ಸ್ವಲ್ಪ ಜಾಗ್ರತೆ ಮಾಡಿ ದೂರ ನಿಂತು ಇದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ತೆಗೀರಿ. ಇದು ಒಡೆದು ಮೇಲೆಲ್ಲ ಹಾರುವ ಚಾನ್ಸ್ ಇರ್ತದೆ, ಹಾಗಾಗಿ ಸ್ವಲ್ಪ ಜಾಗ್ರತೆ ಮಾಡಿಕೊಳ್ಳಿ. ಗ್ರೀನ್ ಚಿಲ್ಲಿ ಹಾಕಿದ ನಂತರ ಇದೀಗ ಆಯ್ತೀಗ ಇನ್ನಿದನ್ನು ತೆಗೆಯುವ. ಇದು ಹಾಕೋದ್ರಿಂದ ಒಳ್ಳೆ ಪರಿಮಳ ಬರ್ತದೆ. ಈಗ ಎಲ್ಲ ಚಿಕನ್ ವಿಂಗ್ಸ್ ಕೂಡ ಫ್ರೈ ಮಾಡಿ ಆಯಿತು ನೋಡಿ. ಒಳ್ಳೆ ರೀತಿಯಲ್ಲಿ ಕ್ರಿಸ್ಪಿ ಆಗಿದೆ, ನೀವು ನೋಡ್ತಿರ್ಬೋದು. ಒಳ್ಳೆ ರೀತಿಯಲ್ಲಿ ಕ್ರಿಸ್ಪಿ ಆಗಿದೆ, ಸೌಂಡ್ ಕೂಡ ಒಳ್ಳೇದು ಬರ್ತಾ ಇದೆ, ಒಳ್ಳೆ ಕುಕ್ ಆಗಿದೆ ನೋಡಿ. ಕೆಲವು ಚಿಕನ್ ಶಾಪ್ಗಳಲ್ಲೆಲ್ಲ ಖಾಲಿ ವಿಂಗ್ಸೇ ಸಿಗ್ತದೆ, ಹಾಗೆಯೇ ಲೆಗ್ ಪೀಸೇ ಬೇರೆ ಸಿಗ್ತದೆ, ಹಾಗೆಲ್ಲ ಸಿಗ್ತದೆ.
Ice cream, please. Mom, ice cream.
ಹಾಗೆ ಬೇಕಿದ್ದವರು ಸಿಗ್ತದಂತಿದ್ದರೆ ತಂದು ಒಮ್ಮೆ ಈ ಚಿಕನ್ ವಿಂಗ್ಸ್ ಕ್ರಿಸ್ಪಿ ಕಬಾಬನ್ನು ಮಾಡಿ ನೋಡಿ, ತುಂಬ ಟೇಸ್ಟ್ ಆಗ್ತದೆ. ನಾನಂತೂ ಈಗ ತಿಂದಿದ್ದರ ಟೇಸ್ಟ್ ನೋಡ್ತೇನೆ, ನಿಮಗೆ ಬೇಕಿದ್ದರೆ ನೀವು ಕೂಡ ತಂದೊಮ್ಮೆ ಮಾಡಿಕೊಳ್ಳಿ.
ನನ್ನ ಐಸ್ ಕ್ರೀಮ್.
ಹಾಗಾದರೆ ನಾನು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಬರ್ತೇನೆ. ಅಲ್ಲಿ ತನಕ ಬಾಯ್, ಅಸ್ಸಲಾಮು ಅಲೈಕುಮ್.